ಅವಳು ಯಾವತ್ತೂ ಪ್ರಶ್ನೆ ಕೇಳಿಲ್ಲ, ಆದರೆ ಅವಳ ಮೌನದಲ್ಲಿ ಸಾವಿರ ಪ್ರಶ್ನೆಗಳಿದ್ದವು. ಅವಳು ನನ್ನ ಕಡೆ ನೋಡ್ತಿದ್ದಾಗ ನಾನು ಅವಳ ಕಣ್ಣಲ್ಲಿ ಒಂದು ನಿರೀಕ್ಷೆ ನೋಡ್ತಿದ್ದೆ. ಹೇಳದ ಮಾತಿನ ನಿರೀಕ್ಷೆ, ಕೇಳದ ಉತ್ತರದ ನಿರೀಕ್ಷೆ. ನೀನು ನನಗೆ ಬೇಕಾ? ನಾನು ನಿನಗೆ ಸಾಕ? ಈ ಪ್ರಶ್ನೆಗಳು ಅವಳ ತುಟಿಗಳಲ್ಲಿ ಬರಲಿಲ್ಲ, ಆದ್ರೆ ಪ್ರತಿದಿನ ಅವಳ ಹೃದಯದಲ್ಲಿ ಮೌನವಾಗಿ ಜೀವಿಸುತ್ತಿದ್ದವು. ಅವಳು ಕೇಳದೇ ಇರೋದು ಅವಳ ಬಲ ಅಲ್ಲ, ಅವಳ ಭಯ. ಕೇಳಿದರೆ ಉತ್ತರ ಬೇಡದಂತೆ ಬಂದೀತೋ ಅನ್ನೋ ಭಯ. ನಾನು ಉತ್ತರ ಗೊತ್ತಿದ್ದರೂ ಹೇಳಿಲ್ಲ, ಏಕೆಂದರೆ ಕೆಲವು ಉತ್ತರಗಳು ಸತ್ಯವಾಗಿರೋದು ಸೌಮ್ಯವಾಗಿರಲ್ಲ. ಅವಳು ನನ್ನ ಹತ್ತಿರ ಕೂತಿದ್ದಳು. ನಾವು ಮಾತಾಡಲಿಲ್ಲ. ಆ ಮೌನದಲ್ಲಿ ಜೋರಾಗಿ ಮಾತಾಡ್ತಿದ್ದದ್ದು ನಮ್ಮ ಹೃದಯಗಳು ಮಾತ್ರ.
ಅವಳು ನಗುತ್ತಿದ್ದಳು. ಆ ನಗುವಿನ ಹಿಂದೆ ಒಂದು ಪ್ರಶ್ನೆ ಅಡಗಿತ್ತು. ನಾನು ನೋಡ್ತಿದ್ದೆ, ಆದರೆ ನೋಡದಂತೆ ನಟಿಸುತ್ತಿದ್ದೆ. ಅವಳು ಕೇಳಬೇಕಿದ್ದ ಪ್ರಶ್ನೆ ನಾನು ಕೇಳಿಸಿಕೊಳ್ಳಲೇ ಇಲ್ಲ. ಅವಳು ಕಾಯುತ್ತಿದ್ದ ಉತ್ತರ ನಾನು ಹೇಳಲೇ ಇಲ್ಲ. ಕೆಲವು ಪ್ರೀತಿಗಳು ಹೇಳುವುದರಿಂದ ಉಳಿಯಲ್ಲ.
ಕೆಲವು ಪ್ರೀತಿಗಳು ಹೇಳದಿದ್ದರಿಂದಲೇ ಕಳೆದು ಹೋಗುತ್ತವೆ. ಅವಳು ಒಂದು ದಿನ ಹೇಳದೇ ಹೋದಳು. ಯಾಕೆ ಹೋದಳು ಅಂತ ಕೇಳುವ ಅವಕಾಶವೂ ಕೊಡಲಿಲ್ಲ. ಅವಳು ಹೋದ ದಿನ ಮೌನ ಮಾತ್ರ ನನ್ನ ಜೊತೆ ಉಳಿದಿತ್ತು. ಇಂದು ಅವಳು ಇಲ್ಲ, ಆದರೆ ಅವಳು ಕೇಳದೆ ಉಳಿದ ಆ ಪ್ರಶ್ನೆ ಇನ್ನೂ ನನ್ನೊಳಗೆ ಇದೆ. ಪ್ರತಿ ರಾತ್ರಿ ನಿದ್ದೆಗೆ ಹೋಗುವ ಮೊದಲು ಆ ಪ್ರಶ್ನೆ ನನ್ನ ಹೃದಯ ತಟ್ಟುತ್ತದೆ. ಹಾ, ನಾನು ನಿನ್ನಿಗೆ ಬೇಕಿತ್ತಾ? ನಾನು ನಿನ್ನ ಜೀವನದಲ್ಲಿ ಒಂದು ಕ್ಷಣ ಮಾತ್ರನಾ? ಈ ಪ್ರಶ್ನೆಗಳಿಗೆ ಇಂದು ಉತ್ತರ ಹೇಳಬಹುದು, ಆದರೆ ಕೇಳುವವರಿಲ್ಲ.
ಕೆಲವು ಪ್ರಶ್ನೆಗಳು ಕೇಳುವಾಗ ನೋವು ಕೊಡುತ್ತವೆ, ಆದರೆ ಕೇಳದೆ ಉಳಿದಾಗ ಜೀವನ ಪೂರ್ತಿ ಮೌನವಾಗಿಯೇ ಕಾಡುತ್ತವೆ. ಇದು ಅವಳು ಕೇಳದೆ ಉಳಿದ ಪ್ರಶ್ನೆಯ ಕಥೆ ಮತ್ತು ನಾನು ಹೇಳದೆ ಉಳಿದ ಉತ್ತರದ ಕಥೆ.